ಬರೀ ಒಂದು ಏರಾ ಮುನಿರತ್ನ ಪ್ಲೀಸ್.
ಅಣ್ಣ.
ಸತೀಶ್, ಆಯ್ತು, ಟೈಮ್ ಆಯ್ತು.
ಇಲ್ಲ, ಒಂದೇ ಸೆಕೆಂಡ್, ನಾನೇನು ಜಾಸ್ತಿ ಏನು ಮಾತಾಡಲ್ಲ.
ಒಂದು ಪೊಲಿಟಿಕಲ್ ಸೈನ್ಸ್ ಅಂದ್ರೆ only on the local bodies, not on the entire political science.
ಅಲ್ಲ
ಬರೀ ಲೋಕಲ್ ಬಾಡಿ ಸಬ್ಜೆಕ್ಟ್ ಇತ್ತಲ್ಲ ಅಲ್ಲಿ.
ಅಲ್ಲ, ಈ ಬಿಲ್ದೇನು
ಹಾಗೀಗ
ಅದು ಅಧ್ಯಕ್ಷೆ, this bill ಕ್ಲಾರಿಟಿಗೋಸ್ಕರ ಕಲೆಕ್ಷನ್ ಆಮೇಲೆ ಮಾತಾಡೋಣ.
ಏನ್ ಹೇಳಿ?
ಈ ಈ ಬಿಲ್ಗಲ್ಲ, we will give time.
ಹೇಳ್ತಾ ಇರೋದು sir, ಈಗ ಬೇರೆ ವಿಷಯಗಳೆಲ್ಲ ಇದಾವೆ ಸರ್.
Munirathna, ನಿನ್ಗೂ ಟೈಮ್ ಕೊಡ್ತೀನಿ.
ಈಗ
ಬಗ್ಗೆ ವಿರೋಧ ಅಂತ ಮಾತಾಡ್ತಾ ಇಲ್ಲ. ಒಂದ್ ಎರಡು ನಿಮಿಷ ನನ್ಗೆ ಅವಕಾಶ,
ಹೌದು, ನೀವು ಮಂತ್ರಿಗಳು ಮಾತ್ರ ಮುಂಚೆ ಬರ್ಬೇಕಿತ್ತಲ್ಲ,
ಒಂದ್ ಒಂದ್ ನಿಮಿಷ ಇರೋಣ
ಎರಡೇ ನಿಮಿಷ,
ಒಂದು
ಯಾಕೆ ಲೇಟಾಗಿ ಬಂದಿರಿ
ಜಾಸ್ತಿ ಇಲ್ಲ.
ಕಾಲಿಂಗ್ ಅಟೆನ್ಷನ್ ಹಾಕು,
ಎಲ್ಲ?
ಸರ್.
ಕಾಲಿಂಗ್ ಅಟೆನ್ಷನ್, ಕಾಲಿಂಗ್ ಇನ್ನೊಂದು ಕಾಲಿಂಗ್ ಅಟೆನ್ಷನ್ ಹಾಕಿ ಬೆಂಗಳೂರು ಸಿಟಿಗೆ
ಸರ್ ಈಗ ಸರ್ ಈಗ ಅಲ್ಲ, ನಮ್ದು ಇನ್ನು ಇಷ್ಟೊತ್ತು ಮಾತಾಡಿದಾಗ ಬೇರೆ ವಿಷಯಗಳೆಲ್ಲ ಬಂತಲ್ಲ, ಅವೆಲ್ಲನೂ ಕೂಡ ಒಂದೇ ಸರಿ ಅಮೆಂಡ್ಮೆಂಟ್ ತರ್ಬೋದಿತ್ತಲ್ಲ ಅಣ್ಣ, ಒಂದು ಚರ್ಚೆ ಮಾಡಿ ಮಾಡಿದ್ರೆ.
ತಗೊಬನ್ನಿ. ಅದು ಯಾವ್ದಾದ್ರು ಬೇಕೋ ತಗೊಬನ್ನಿ.
ಅಲ್ಲ, ನೀವು ಯಾವಾಗ ಕರಿತೀರಾ ಹೇಳಿ, ಇಲ್ಲ ಅದು ಯಾವಾಗ ಟೈಮ್ ಕೊಡ್ತೀರಾ?
ಒಂದು ಯಾವ್ದಾದ್ರು ಒಂದು ಕಾಲಿಂಗ್ ಅಟೆನ್ಷನ್ ಹಾಕಪ್ಪ, ಅದನ್ನ ಸಿಕ್ಸ್ಟಿ ನೈನ್ ಕನ್ವರ್ಟ್ ಮಾಡೋಣ, ಹಾಕಿ, no problem. I am very open. ಅದ್ರಲ್ಲಿ ಹೇಳ್ತೀನಿ ಕೇಳಿದೆ. ಬೆಂಗಳೂರು, ನಾನು ಈ ಬೆಂಗಳೂರು ಭವಿಷ್ಯದ ಬಗ್ಗೆ ರಾಜಕಾರಣ ಮಾಡಕ್ ನನ್ಗೆ ಇಷ್ಟ ಇಲ್ಲ, ರಾಜಕಾರಣ ಮಾಡುವುದಿಲ್ಲ.
ಓಕೆ
ರಾಜಕಾರಣ ಮಾಡೋದೆ ಅದೇ D K Shivakumar ಸ್ಪೆಷಾಲಿಟಿ,
ಓಕೆ.
ಅಧ್ಯಕ್ಷೆ, ನಾನು ಇನ್ನೊಂದು, we have given powers, collection of taxes, financial autonomy autonomy, elections, reservation ಎಲ್ಲ we will not interfere.
ಅದೇ ಸ್ಪೆಷಾಲಿಟಿ.
ಎಪ್ಪತ್ನಾಲ್ಕನೇ ತಿದ್ದುಪಡಿ ಸಂಪೂರ್ಣವಾಗಿ ರಕ್ಷಣೆ ಮಾಡಿದ್ದೀವಿ. ಇದನ್ನ ಕ್ಲಾರಿಟಿಗೋಸ್ಕರ ಮಾತ್ರ ತಂದಿದ್ದೀನಿ, ಇದನ್ನ ಪಾಸ್ ಮಾಡ್ಕೊಡ್ಬೇಕು.